ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಾವು zomato stock ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋದು ನೋಡ್ರಿ. ಯಾಕಂತಂದ್ರೆ ವೀಕ್ಷಕರೇ, zomato ನಿನ್ನೆ ಸೆನ್ಸೆಕ್ಸ್ನಾಗ ಆ್ಯಡ್ ಆತ. ನೀವು ಈ ನ್ಯೂಸ್ ನೋಡಿರಬಹುದ, zomato JSW steels ಅನ್ನ ರಿಪ್ಲೇಸ್ ಮಾಡಿ ಸೆನ್ಸೆಕ್ಸ್ನಾಗ ಬಂತ್ ನೋಡ್ರಿ. ವೀಕ್ಷಕರೇ, ಇಷ್ಟ ಕಡಿಮೆ ಸಮಯನಾಗ ಸೆನ್ಸೆಕ್ಸ್ನಾಗ ಬಂತಂದ್ರೆ ಇದು ಭಾಳ ಗ್ರೇಟನ್ ಅನ್ನೋದು ವೀಕ್ಷಕರೇ. 2021ನಾಗ ಈ ಥರ IPO ಬಂದಿತ್ತ. IPO ಬರೋಣ ವೀಕ್ಷಕರೇ, ಸ್ಟಾಕ್ದ ಗ್ರಾಫ್ ನೋಡ್ಬೋದು ನೀವು, ಬೀಳ್ಕೊಂತನ ಹೋತ. IPO ಬಂದಿದ್ದ ದಿನದಿಂದನ ಸ್ಟಾಕ್ ಬೀಳ್ಕೊಂತನ ಹೋತ. IPO ಏನ್ರೆ 140 ಸುಮಾರು, 140 145 ಸುಮಾರು ಬಿಟ್ಟಿರ. ಅಲ್ಲಿಂದ ಡೈರೆಕ್ಟ್ 40 ರೂಪಾಯಿ ತನಕ ಬಂತು ನೋಡ್ರಿ ವೀಕ್ಷಕರೇ ಸ್ಟಾಕ್ ಪ್ರೈಸ್. ಅವ ಮಂದಿ ಅನ್ನತ್ರ ಇದೇನು ಬಿಸ್ನೆಸ್ ನಡೆಯಂಗಿಲ್ಲ ನಮ್ಮ ಇಂಡಿಯಾನಾಗೇನು ಹಿಂಗೆಲ್ಲ ಅಂದ್ರ. ಬಟ್ ವೀಕ್ಷಕರೇ, ಈಗ ನೋಡ್ಬೋದ ಕರೆಂಟ್ ಪ್ರೈಸ್ 264 ನಡ್ದೈತಿ. ಮತ್ತು ಮಾರ್ಕೆಟ್ ಕ್ಯಾಪ್ ನೋಡ್ಬೋದ 2 ಲಕ್ಷ ಕೋಟಿಗಿಂತನೂ ಹೆಚ್ಚೈತಿ. 2,33,000 ಕೋಟಿ ಮಾರ್ಕೆಟ್ ಕ್ಯಾಪ್ ಐತಿ ವೀಕ್ಷಕರೇ. ಇದು ಗ್ರೇಟನ್ ಅನ್ನೋದು. ಅನಾನ ವೀಕ್ಷಕರೇ, ಇವಕ್ಕೆ ಏನಂತೇವೆ ಅಂತಂದ್ರೆ ಇಂಥ ಸ್ಟಾಕ್ಗಳಿಗದು ನಾವು ಸನ್ ರೈಸ್ ಇಂಡಸ್ಟ್ರೀಸ್ ಸ್ಟಾಕ್ಗಳು ಅಂತೇವಿ. ಯಾಕಂತಂದ್ರೆ ವೀಕ್ಷಕರೇ, ಯಾವಾಗೂ ನೀವು ನೋಡಿರಬಹುದು ಹೋಟೆಲ್ನಾಗಿಂದ ಈ ಥರ ಆರ್ಡರ್ಗಳು ಬರ್ತಾವ, ಈ ಥರ ಮಂದಿ ತರಿಸಿ ತಿಂತೈತಿ, ಹಿಂಗೆಲ್ಲ ಯಾರಿಗೂ ಗುರ್ತಿಲ್ಲ ಇತ್ತ. ಬಟ್ ವೀಕ್ಷಕರೇ, ಈಗ ಹೊಸಾದ್ ಇದು ಬಂತ, ಮಂದಿ ಅದನ್ನ ಹೋಟೆಲ್ಗೆ ಹೋದ್ಬಿಟ್ಟು ಮಂದಿ ಮನ್ಯಾಗನ ಊಟ ತರ್ಸಕ್ಕೆ ಸ್ಟಾರ್ಟ್ ಮಾಡಿತ್ತ. ಅನಾನ ವೀಕ್ಷಕರೇ, ಇಂಥವು ಸನ್ರೈಸ್ ಇಂಡಸ್ಟ್ರೀಸ್ ಮ್ಯಾಗೂ ನಿಮ್ದ ಕಣ್ಣಿರ್ಬೇಕು. ಮತ್ತು ವೀಕ್ಷಕರೇ, zomato ದ ಮೇನ್ ಬಿಸ್ನೆಸ್ ಹೋಟೆಲ್ದಿಂದ ಊಟ ತೊಗೊಂಬಂದು ಮನೆಗೆ ಕೊಡೋಕ್ಕಿಂತನೂ ಬ್ಲಿಂಕಿಟ್ ಅಂತ ಐತ್ ನೋಡ್ರಿ ಅವ್ರದ್ದು ಇನ್ನೊಂದು. ಬ್ಲಿಂಕಿಟ್ಲೆ ಭಾಳ ರೊಕ್ಕ ಮಾಡತ್ತಾರ. ಬ್ಲಿಂಕಿಟ್ ಏನು ಮಾಡ್ತೈತೆ ಅಂತಂದ್ರೆ 5-10 ನಿಮಿಷನಾಗ ವೀಕ್ಷಕರೇ ಯಾವುದು ಐಟಮ್ಗಳನ್ನ ಮನೆಗೆ ತಂದ ಕೊಡ್ತೈತಿ. ಈಗ ಮಂದಿ ಕಿರಾಣಿ ಐಟಮ್ಸ್ ಅದಕ್ಕೆ ಮನೆಗೆ ತಂದು ಕೊಡೋದ್ರಿಂದ ಭಾಳ ಹೆಲ್ಪ್ ಆಗತೈತಿ ವೀಕ್ಷಕರೇ. ವೀಕ್ಷಕರೇ, ಈಗ ಮಂದಿ ನಮ್ಮ ದೇಶದ ಮಂದಿ ಕಡೆ ಏನಾಗೈತೆ ಅಂದ್ರೆ ರೊಕ್ಕ ಐತಿ. ಈಗ ಮಂದಿಗೆ ಟೈಮ್ ಉಳ್ಸೋದೈತಿ. ರೊಕ್ಕ ಹೋದ್ರೆ ನಡಿತೈತಿ, ಬಟ್ ಟೈಮ್ ಮತ್ತು ಮೈನತ್ ಉಳಿಬೇಕಾ ಅನ್ನೋ ಕಾರಣ ವೀಕ್ಷಕರೇ ಈ ಥರ ಬಿಸ್ನೆಸ್ಗಳ ನಡೆಯತ್ತಾವ ನೋಡ್ರಿ. ಅನಾನ ನೋಡ್ಬೋದು ವೀಕ್ಷಕರೇ, ಇದ zomato ದ CEO Deependra Goyal ಅವ್ರ ಇದೊಂದ ಭಾರಿ ಕೆಲಸ ಮಾಡಿರ. ಈ ಸ್ಟಾಕ್ದ್ಲೇನೆ ತಿಳಿತೈತಿ ವೀಕ್ಷಕರೇ. ಅನಾನ ವೀಕ್ಷಕರೇ, ಯಾವಾಗೂ ನೀವು ಈ ಥರ ಸ್ಟಾಕ್ಗಳನ್ನ ಪಿಕ್ ಮಾಡ್ಬೇಕಾಗ್ತೈತಿ. ಮೊದಲ್ ಮಂದಿ ಬಯಾತೀರ, ಬಟ್ ವೀಕ್ಷಕರೇ ಮೊದಲು ಯಾರು ಬಾಯ್ ಮಾಡಿರ್ತಾರ, ಈಗ ನೋಡ್ಬೋದ ರೊಕ್ಕ ರಗಡ್ ಮಾಡ್ಯಾರ. ಅನಾನ ನೀವು ಇಂಥ ಸ್ಟಾಕ್ ಮ್ಯಾಗ ಕಣ್ಣಿರ್ಬೇಕ. ಇದೊಂದು ದೊಡ್ಡದು ಇದು ಅನ್ನೋದು ವೀಕ್ಷಕರೇ. ಮೊನ್ನೆನ ನಾ ಹೇಳಿದ್ನಿ zomato F&O ಸ್ಟಾಕ್ನಾಗ ಆ್ಯಡ್ ಮಾಡ್ಯಾರಂತ. F&O ಸ್ಟಾಕ್ನಾಗ ಆ್ಯಡ್ ಮಾಡ್ಯಾರಂತಂದ್ರೆ ನಿಫ್ಟಿ ಸೆನ್ಸೆಕ್ಸ್ ಇದ ಪಾರ್ಟ್ ಆಗ್ಬೋದು ಇದು ಅಂತ ಎಲ್ಲಾರ್ಗು ಅನ್ಸಿತ್ತ. ನಾನು ಹೇಳಿದ್ನಿ ನನ್ನ ನ್ಯೂಸ್ ವಿಡಿಯೋನಾಗ. ನೋಡ್ಬೋದು ವೀಕ್ಷಕರೇ, ಈಗ ಎಷ್ಟೋ ಒಂದು 5-6 ದಿನದ್ನಾಗನ ಸೆನ್ಸೆಕ್ಸ್ನಾಗ ಆ್ಯಡ್ ಆಗ್ಬಿಡ್ತಿ ಸ್ಟಾಕ್. ಈಗ ನೆಕ್ಸ್ಟ್ ನಿಫ್ಟಿನಾಗೂ ಆಗ್ತೈತಿ. ಈ ವೀಕ್ಷಕರೇ, ಸೆನ್ಸೆಕ್ಸ್ನ ಆ್ಯಡ್ ಆಗೋದ್ರಿಂದ ಇದ್ರಾಗ ಇನ್ಫ್ಲೋ ಬರೋ ಚಾನ್ಸಸ್ ಐತಿ. ಯಾಕಂತಂದ್ರೆ ಯಾವ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳು ಸೆನ್ಸೆಕ್ಸನ್ನು ಫಾಲೋ ಮಾಡ್ತಿರ್ತಾವಲ್ಲ ರೀ, ಯಾವ ಮ್ಯೂಚುವಲ್ ಫಂಡ್ ರೊಕ್ಕನೂ ಈಗ ಈ ಸ್ಟಾಕ್ನಾಗ ಬರ್ತೈತಿ. ಅನ್ನೋ ಸ್ಟಾಕ್ ಮತ್ತೆ ಏರೋ ಚಾನ್ಸಸ್ ಹೆಚ್ಚೈತಿ. ಮತ್ತು ವೀಕ್ಷಕರೇ, ಇದೀಗ ಲಾರ್ಜ್ ಕ್ಯಾಪ್ ಆಗೈತಿ, 2 ಲಕ್ಷ ಕೋಟಿದ ಮ್ಯಾಗ ಆಗೈತಿ ಇದ್ರ ಮಾರ್ಕೆಟ್ ಕ್ಯಾಪ್. ಅಂತಂದ್ರೆ ಈಗ ಇದ್ರನ್ಯಾಗ ಹೆಚ್ಚು ರಿಟರ್ನ್ ಅದ ಆಸೆ ನಾವು ಪಡಬಾರ್ದು ಒಬ್ಬ ಇನ್ವೆಸ್ಟರ್ ಆಗಿ. ಈಗ ಸೆನ್ಸೆಕ್ಸ್ನಾಗ ಆ್ಯಡ್ ಆಗೈತಿ, ಈಗ ಭಾಳ ಒಮ್ಮೆ ಏರ್ತೈತಿ ಅಂತ ನೀವು ರೊಕ್ಕ ಹಾಕ್ರೆ ಅದು ಮೂರ್ಖರಾಟ ಆಗ್ತೈತಿ. 40 ರೂಪಾಯಿ ಇದ್ದಾಗ ಹಾಕಿದವ್ರು ರೊಕ್ಕ ಮಾಡ್ಯಾರ, ಈಗ ಹಾಕ್ರನು ರೊಕ್ಕ ಆಗ್ತೈತಿ. ಬಟ್ ಈಗ ಏನಂತಂದ್ರೆ 4ರಿಂದ 5 ವರ್ಷನಾಗ ಡಬಲ್ ಅಂತ ತಿಳ್ಕೊಂಡನ ಹೋಗ್ಬೇಕು ತೇತ್ರಿ ವೀಕ್ಷಕರೇ. ಇನ್ನೋರಿ 4ರಿಂದ 5 ವರ್ಷನಾಗ ಡಬಲ್ ಆತಂದ್ರೆ ಇದು 2 ಲಕ್ಷ ಕೋಟಿದ ಮಾರ್ಕೆಟ್ ಕ್ಯಾಪ್ 4 ಲಕ್ಷದ ಕೋಟಿ ಅದು ಆಗ್ತೈತಿ. ಹಂಗೆ ಎಷ್ಟು ಸಲ ಡಬಲ್ ಆಗೋದೈತಿ ವೀಕ್ಷಕರೇ ಇದು ಅಂತ ನೀವು ಹಂಗೆ ಥರಾನು ಯೋಚನೆ ಮಾಡ್ಬೇಕು. ಸ್ಟಾಕದ ಪ್ರೈಸ್ ನೋಡಬಾರ್ದು, ಮಾರ್ಕೆಟ್ ಕ್ಯಾಪನ್ನು ನೋಡ್ಬೇಕು ತಿಳಿತ್ರಿ.
ನೋಡ್ರಿ ವೀಕ್ಷಕರೇ, ಇದು ಆ್ಯಡ್ ಆತ. ಈಗ ಫಂಡಾಮೆಂಟಲ್ ನೋಡೋಣ. ಪಿ ಸ್ಟಾಕದ ಪಿ ರೇ ಭಾಳ ಐತಿ, 315. ಮತ್ತೊಂದು ಏನಂತಂದ್ರೆ ಸ್ಟಾಕದ ಪಿ ಹೆಚ್ಚಿದ್ರೆ ಸ್ಟಾಕ್ಗಳು ಇರಂಗಿಲ್ಲ ಅಂತನೂ ಅಂತಾರ ಗೊತ್ತೈತಿ ಮಂದಿ ವೀಕ್ಷಕರೇ. ವೀಕ್ಷಕರೇ, ನಾನು ಸ್ಟಾಕದ ಪಿ ಹೆಚ್ಚಿದ್ರೂ ಸ್ಟಾಕ್ ಇರ್ತಾವ, ಬಟ್ ಅದ್ರದ್ದು ಗ್ರೋತ್ ಹೆಂಗೈತಿ, ಅದ್ರ ಅರ್ನಿಂಗ್ಸ್ ಹೆಂಗಿದಾವ. ಈ ವೀಕ್ಷಕರೇ, ಈ ಥರ ಅರ್ನಿಂಗ್ಸ್ ಏನ್ರೆ ಡಬಲ್ ಆತಂದ್ರೆ ಈ ಪಿ ಆಟೋಮೆಟಿಕ್ ಅರ್ಧ ಕಮ್ಮಿ ಆಗ್ಬಿಡ್ತೈತಿ. ಈಗ 300 ರೂಪಾಯಿ ನಡ್ದೈತ್ಲ ರೀ, ಅದು ಒಮ್ಮೆ 150ಗೆ ಬಂದ್ಬಿಡ್ತೈತಿ. ಅನಾನ ಅರ್ನಿಂಗ್ ಹೆಂಗೆ ಹೆಚ್ಚಾಗ್ತೈತಿ ಹಂಗೆ ಪಿ ಹೆಚ್ಚಾಗ್ತೈತಿ. ಅನಾನ ಪಿ ಕಡಿಮೆ ಐತಿ ಅಂತ ತೊಗೋತೇನಿ ಸ್ಟಾಕ್ ಇರ್ತೈತಿ ಅಂತಂದ್ರೆ ಅದು ತಪ್ಪಾಗ್ತೈತಿ. ಪಿ ಹೆಚ್ಚೈತಿ ಸ್ಟಾಕ್ ಬೀಳ್ತೈತಿ ಅನಾನ ಎಕ್ಸಿಟ್ ಆಗೋಣ ಅನ್ನೋದು ಅದು ತಪ್ಪಾಗ್ತೈತಿ. ನೋಡ್ರಿ, zomato ಹೆಚ್ಚು ಪಿ ಐತಿ ಅಂದ್ರೂ ಇರತೈತಿ. ಮತ್ತು ಟ್ರೆಂಟ್ನು ನೋಡ್ಬೋದು ನೀವು, ಅದ್ರದ್ದನ್ನು ಪಿ ನೋಡ್ಬೋದು, ಆಲ್ಮೋಸ್ಟ್ ಹೆಚ್ಚನ ಐತಿ. ತೇತ್ರಿ ವೀಕ್ಷಕರೇ. ವೀಕ್ಷಕರೇ, ಫಂಡಾಮೆಂಟಲ್ ರೇ ಚಲೋ ಐತಿ, ಸಾಲ ಕಂಪ್ನಿ ಮ್ಯಾಗಿಲ್ಲ, ಬರೀ 1159 ಕೋಟಿ ಸಾಲ ಐತಿ, 70,446 ಕೋಟಿ ರಿಸರ್ವನ್ನ ಐತಿ. ಇನ್ವೆಸ್ಟರ್ಸ್ ನೋಡ್ಬೋದು ವೀಕ್ಷಕರೇ, ಪ್ರಮೋಟರ್ಸ್ 52.53 ಇದಾರೆ ಅಂತಂದ್ರೆ 50%ಕ್ಕಿಂತ ಹೆಚ್ಚು ಪ್ರಮೋಟರ್ಸ್ ಇದಾರೆ. ಕಂಟಿನ್ಯೂ ನೋಡ್ಬೋದ, ನೆಟ್ ಪ್ರಾಫಿಟ್ ಮೊದಲು ಮೈನಸ್ನಾಗ ಇತ್ತ, ಈಗ ಪ್ಲಸ್ನಾಗ ಬಂದೈತಿ. ಮೇನ್ ವೀಕ್ಷಕರೇ, ಇದ ಅದ್ರದ ಮೇನ್ ಏನಂತಂದ್ರೆ ಟರ್ನ್ ಅರೌಂಡ್ ಯಾಕೆ ಆತಂದ್ರೆ ಈ ಕಂಪ್ನಿ ಒಮ್ಮೆ ಬೀಳಾತಿತ್ತ ಸ್ಟಾಕ್ IPO ಬರೋಣ, ಒಮ್ಮೆ ಇರಾಕ ಯಾಕೆ ಸ್ಟಾರ್ಟ್ ಆತಂದ್ರೆ ಮೇನ್ ಇಲ್ಲಿ ನೋಡ್ಬೋದು ಇತ್ತದ ವೀಕ್ಷಕರೇ, ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ನಾಗ ನಮಗೆ ಕಾಣ್ತೈತಿ. ಮೊದಲು ಏನು ಸ್ಟಾಕ್ 2000 ಕೋಟಿ 1000 ಕೋಟಿ ಮೈನಸ್ನಾಗ ಪ್ರಾಫಿಟ್ ಮಾಡ್ತಿತ್ತ, ಈಗ ಡೈರೆಕ್ಟ್ ಅದ 742 ಕೋಟಿ ಪ್ಲಸ್ನಾಗ ಪ್ರಾಫಿಟ್ ಬಂದೈತಿ. ನಾನು ವೀಕ್ಷಕರೇ, ಇದ್ರಲ್ಲೇ ನಮಗೆ ಗುರ್ತಾಗ್ತೈತಿ ಕಂಪ್ನಿ ಯಾಕೆ ಈ ಥರ ಏರೈತಂತ. ಮೇನ್ ಅಂತಂದ್ರೆ ವೀಕ್ಷಕರೇ, ಬ್ಯಾಲೆನ್ಸ್ ಶೀಟ್ ಕಂಪ್ನಿ ಫಂಡಾಮೆಂಟಲ್ಗಳನ್ನ ಸ್ಟಡಿ ಮಾಡೋದ್ರಿಂದ ಕಂಪ್ನಿ ಪರಿಸ್ಥಿತಿ ಯಾಕೆ ಬಂತ, ಏರಿತ ಯಾಕೆ, ಬಿತ್ತು ಯಾಕೆ ಎಲ್ಲ ಡೀಟೇಲಾಗ ಗುರ್ತಾಗ್ತೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇದು ಒಂದು ಚಲೋ ಕಂಪ್ನಿ ಐತಿ zomato. ಈ ಥರದ ಫೌಂಡರು ಚಲೋ ಇದ್ದಾರೆ ವೀಕ್ಷಕರೇ. ಯಾಕಂತಂದ್ರೆ ಒಂದೊಂದು ಸಲ ಅವ್ರೂ ಹೋಗಿ ಡೆಲಿವರಿ ಮಾಡ್ಯಾರ. ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾನಾಗ ವೀಡಿಯೋಗಳು ಭಾಳ ಇವರು ಟ್ರೆಂಡ್ ಆಗ್ತಿರ್ತಾವೆ. ಇವರು ಹೋಗಿ ಡೆಲಿವರಿ ಮ್ಯಾನ್ಗಳದ್ದು ಏನೇನು ಕಷ್ಟಗಳಿದಾವೆಲ್ಲ ತಿಳ್ಕೊಂಡಾರ. ಇವ್ರ ನೆಲಕ್ಕೆ ಹತ್ತಿ ಕೆಲಸ ಮಾಡ್ತಾರೆ. ನನ್ನ ವೀಕ್ಷಕರೇ, ಪ್ರಮೋಟರು ಚಲೋ ಇದಾರ. ಮತ್ತು ಕಂಪ್ನಿ ನೋಡ್ಬೋದ, PE ಹೆಚ್ಚೈತಿ, return on equity, return on capital employ ಎರಡೂ ನೋಡ್ಬೋದು ವೀಕ್ಷಕರೇ, 1% ಸುಮಾರು ಇದಾವೆ. ವಿಜಯ್ ಕೇಡಿಯಾ ಅವ್ರದ್ದನ್ನು ನೀವು ನೋಡಿರ್ಬೋದು. ನಾನು ನಿಮಗೆ ಹೇಳಿದ್ನಿ, ವಿಜಯ್ ಕೇಡಿಯಾ ಅವ್ರದ್ದು ವಿಡಿಯೋ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಹಾಕಿರ್ತೇನೆ. ಅದು ನಾ ಹೇಳಿದ್ನಿ ನಿಮಗೆ, ವಿಜಯ್ ಕೇಡಿಯಾ ಅವರ ROE ROC ನೋಡಂಗಿಲ್ಲ ಅಂತ. ನೋಡ್ರಿ ವೀಕ್ಷಕರೇ, ಇಂಥ ಕಂಪ್ನಿದು ROE ROC ಭಾಳ ಕಡಿಮೆ ಇದಾವೆ. ನಾನು ಪರ್ಸ್ನಲಿನೂ ಈ ಕಂಪ್ನಿನಾಗ ಇನ್ವೆಸ್ಟ್ಮೆಂಟ ಮಾಡಿಲ್ಲ ವೀಕ್ಷಕರೇ. ಭಾಳ ಕಡಿಮೆ ಇರೋ ಕಂಪ್ನಿನಾಗ ನಾ ಮಾಡಂಗಿಲ್ಲ. ಬಟ್ ROE ROC ಕಡಿಮೆ ಇರೋ ಕಂಪ್ನಿನಾಗನು ವೀಕ್ಷಕರೇ ಗ್ರೋತ್ ಈ ಥರ ಆಗ್ಬೋದು ಅಂತ ನಿಮ್ಗೆ ಈ ಥರಲೇ ಗುರ್ತಾಗ್ತೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, stock market ಐತಿ. ಒಂದೊಂದು ಸ್ಟಾಕನ್ನು ಅನಾಲಿಸಿಸ್ ಮಾಡ್ರೆ ಒಂದೊಂದು ಹೊಸ ಹೊಸ ಕಲಿಯಾಕೆ ನಿಮಗೆ ಸಿಗ್ತೈತಿ. ಸ್ಟಾಕ್ ಮಾರ್ಕೆಟ್ನಾಗ ವೀಕ್ಷಕರೇ, ಬೀಳೋ ಟೈಮ್ನಾಗ ಕಲಿಯೋದು ಇರ್ತೈತಿ, ಏರೋ ಟೈಮ್ನಾಗ ರೊಕ್ಕ ಮಾಡೋದು ಇರ್ತೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.